ಬೆಂಕಿ ಚೆಂಡಿನಾಟ.
ಚನ ಲೇ ಚನ, ಎಲ್ಲಿ ಲೇ ಬತ್ತಿ?
ಹೇಳ್ರಿ. ಹಾ, ಬಂದ್ರಿ ಬಂದ್ರಿ. ಇಲ್ಲ ಐತ್ರಿ, ಕೈಯಾಗ ಐತ್ ತೋರ್ರಿ.
నన్ను కెలకాలంటే ఏడు సముద్రాలాంటి దమ్ముండాలా? ఆఫ్టర్ ఆల్ ఒక చీమవి, పౌరుషలేని కుక్కవి. పది తల ఉన్న నరకాసురాయ్, రావణ రూపి జమీందారుడు. ತಲೆಯ ಮೇಲಿನ ಮಾಸವೇ ಹಾರದಿರುವ ಬಡಕುನ್ನಿ ಅರ್ಜುನ, ಲೇ ಗಂಡನೇ ಗಂಡೆಂದು ಬಿರುದು ಪಡೆದ ಈ ಶ್ರೀಮಂತ ಪ್ರತಾಪನ ಮನೆಗೆ ಬಂದು ಬಾಯಿ ಬಂದಂತೆ ಮಾತನಾಡಿ ಹೋದೆಯಾ ಕೆಟ್ಟ ಸೋಳೆ ಮಗನೇ. ಅರ್ಜ, ಅಂದು ನಾನೇಕೆ ನಿನ್ನನ್ನು ಸುಮ್ಮನೆ ಬಿಟ್ಟು ಕಳಿಸಿದೆ ಗೊತ್ತಾ? ಹತ್ತೂರಿನ ಒಡೆಯನಾದ ಈ ಶ್ರೀಮಂತ ಪ್ರತಾಪನಿಗೆ ನಿನ್ನನ್ನು ಒಂದೇ ಏಟಿಗೆ ಮುಗಿಸಿ ನಿನ್ನ ಹೆಣವನ್ನು ಪಾತಾಳಕ್ಕೆ ಕಳಿಸೋದು ಅಸಾಧ್ಯವಾದ ಮಾತೇನಲ್ಲ. ಬಟ್ ನಿನ್ನನ್ನು ಈಗಲೇ ಮುಗಿಸಿದರೆ ನಾ ಹೆಣೆಯುತ್ತಿರುವ ಕ್ರಾಂತಿಕಾರಿ ನಾಟಕದ ಅಧ್ಯಾಯ ಮುಂದುವರಿಯುವುದಿಲ್ಲ.
ಮೊದಲು ಹೇಗಾದರೂ ಮಾಡಿ ನಿನ್ನಣ್ಣನ ಕೈವಶವಾಗಿರುವ ದೇವಸ್ಥಾನದ ಒಡವೆಗಳನ್ನೆಲ್ಲ ನನ್ನ ಕೈವಶಕ್ಕೆ ತೆಗೆದುಕೊಂಡು ನಂತರ ಸಮಯ ಸಾಧಿಸಿ ನಿಮ್ಮಿಬ್ಬರನ್ನು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿದ್ದರೆ ನಾನೇಕೆ ಆಗಿರಬೇಕು ಹತ್ತೂರಿನ ಒಡೆಯ ಜಮೀನ್ದಾರನಾಗಿ? ಮಳ್ಳಿ ವಸ್ತಾನ್ರ ನಾ ಕೊಡಕೋ ಅಭಿ ಗೇಮ್ ಬಾಕಿ ಹೈ. <laughs>